ಮೈಂಡ್ ಗೇಮ್ ಅನ್ನ ಆಡ್ತದೆ ಬಿಜೆಪಿ. ಯಡಿಯೂರಪ್ಪ ಪಾಲಿಗೆ ಕೊನೆ ಆಟನ ಇದು. ದೆಹಲಿಯಲ್ಲಿ ಕೂತು ಯಡಿಯೂರಪ್ಪನವರು ಆಡ್ತಿರೋ ಆಟದ ಹಿಂದಿನ ಲೆಕ್ಕಾಚಾರಗಳು ಏನಿರಬಹುದು ಅನ್ನೋದನ್ನ ರಾಜಕೀಯ ವಿಶ್ಲೇಷಕರು ಹೇಗೆ ಎಳೆ ಎಳೆಯಾಗಿ ಬಿಡಿಸಿಡ್ತಾರೆ ಗೊತ್ತಾ? ಅವರ ಪ್ರಕಾರ ಈಗ ನಡೀತಾ ಇರೋದು ಪಕ್ಕಾ ಮೈಂಡ್ ಗೇಮ್. ಅಂದ್ರೆ ಎದುರಾಳಿಯಲ್ಲಿ ಆತ್ಮವಿಶ್ವಾಸವನ್ನ ಕೊಂದು ಹಾಕುವಂತಹ ಮೆದುಳಿನ ಆಟ ಅಂತಾರೆ. ಅಸಲಿಗೆ ಯಡಿಯೂರಪ್ಪ ಮತ್ತಿತರ ನಾಯಕರನ್ನ ದೆಹಲಿಗೆ ಕರೆದಿರೋದೇ ಮುಂಬರುವ ಲೋಕಸಭೆ ಚುನಾವಣೆಗೆ ಕರ್ನಾಟಕಕ್ಕೆ ಎಂಥ ಗೇಮ್ ಪ್ಲಾನ್ ರೂಪಿಸಬೇಕು ಅಂತ ಚರ್ಚಿಸುವ ಸಲುವಾಗಿ. ಆದ್ರೆ ಆ ಚರ್ಚೆಗೆ ಹೋಗುವಾಗ ಎಲ್ಲಾ ಶಾಸಕರನ್ನ ಜೊತೆಗೆ ಕರ್ಕೊಂಡು ಹೋಗಿ ಒಂದೆರಡು ದಿನದ ಮಟ್ಟಿಗೆ ರೆಸಾರ್ಟ್ ನಲ್ಲಿ ಇರಿಸಿದ್ರು ಕೂಡ ಕಾಂಗ್ರೆಸ್ ಜೆಡಿಎಸ್ ನಲ್ಲಿ ಆತಂಕ ಶುರುವಾಗತ್ತೆ ಅನ್ನೋದು ಪಳಗಿದ ರಾಜಕಾರಣಿ ಯಡಿಯೂರಪ್ಪನವ್ರಿಗೆ ಗೊತ್ತು. ಅದರ ಬೆನ್ನಿಗೆ ಏನೋ ಆಗ್ತಿದೆ, ತಮ್ಮ ಪಾಳೆಯದಿಂದ ಶಾಸಕರನ್ನ ಸೆಳೆಯುವ ಯತ್ನ ನಡೀತಾ ಇದೆ ಅನ್ನೋ ಅನುಮಾನ ಜೆಡಿಎಸ್ ಕಾಂಗ್ರೆಸ್ನಲ್ಲಿ ಮೂಡುತ್ತೆ. ಮೊದಲೇ ನಿಗಮ ಮಂಡಳಿ ನೇಮಕ ವಿಚಾರದಲ್ಲಿ ಕಾಂಗ್ರೆಸ್ ಜೆಡಿಎಸ್ ನ ಶಾಸಕರಲ್ಲಿ ಅಸಮಾಧಾನ ಇರೋದು ಗೊತ್ತಿರೋ ವಿಚಾರ. ಅದ್ರ ಜೊತೆಗೆ ಹೀಗೆ ಬಿಜೆಪಿ ಹೊಸ ಆಟ ಶುರು ಮಾಡ್ಕೊಂಡ್ರೆ ಗಾಬರಿ ಆಗದೆ ಇರತ್ತಾ? ಮತ್ತೊಂದು ಸುತ್ತಿನ ನಿಗಮ ಮಂಡಳಿ ನೇಮಕಾತಿಗೆ ಮುಂದಾಗಿರುವಂತಹ ಜೆಡಿಎಸ್ ಕಾಂಗ್ರೆಸ್ನಲ್ಲಿ ಗೊಂದಲ ಏಳುತ್ತೆ. ಲೋಕಸಭೆ ಚುನಾವಣೆಗೆ ಒಟ್ಟಾಗಿ ಸ್ಪರ್ಧೆಗೆ ಇಳಿಬೇಕು ಅನ್ನೋ ಆಲೋಚನೆ ಬಗ್ಗೆ ಗೊಂದಲ ಏಳುತ್ತೆ. ಅಂದಹಾಗೆ ಕರ್ನಾಟಕದಲ್ಲಿ ಜೆಡಿಎಸ್ ಕಾಂಗ್ರೆಸ್ ಜೊತೆಯಾಗಿ ಲೋಕಸಭೆ ಚುನಾವಣೆ ಎದುರಿಸೋದು ಬಿಜೆಪಿಗೆ ಹಾಗೆ ಕಾಂಗ್ರೆಸ್ನೊಳಗೆ ಇರುವ ಕೆಲವರಿಗೆ ಬೇಡವಾಗಿದೆ. ಆ ಉದ್ದೇಶಕ್ಕೆ ಪೂರಕ ವಾತಾವರಣ ನಿರ್ಮಾಣವಾಗತ್ತೆ. ಯಾವಾಗ ಈ ಸರ್ಕಾರ ಬೀಳೋದು ಆಲ್ಮೋಸ್ಟ್ ಪಕ್ಕಾ ಆಗತ್ತೋ ಆಗ ಬೇರೆ ಏನೂ ಮಾಡೋದ್ ಬೇಡ, ಬೀಳೋದನ್ನ ತಡೀದೆ ಸುಮ್ನಿದ್ರು ಆಯ್ತು ಅಂತ ಸಮಯಕ್ಕೆ ಎದುರು ನೋಡೋರು ಇದ್ದಾರೆ. ಇದು ಒಂದು ಬಗೆಯ ಲೆಕ್ಕಾಚಾರ ಆಯ್ತು. ಆದ್ರೆ ಬಿಜೆಪಿ ವರಿಷ್ಠರಿಗೆ ಈಗಿನ ಸನ್ನಿವೇಶದಲ್ಲಿ ಯಾವುದೇ ರಾಜ್ಯದಲ್ಲೂ ಆಪರೇಷನ್ ಕಮಲದ ಆಟ ಬೇಕಾಗಿಲ್ಲ. ಲೋಕಸಭೆ ಚುನಾವಣೆ ಕಣ್ಣೆದುರೆ ಇಟ್ಕೊಂಡು ಪ್ರಬಲ ಒಕ್ಕಲಿಗ ಸಮುದಾಯಕ್ಕೆ ಸೇರಿದ ಕುಮಾರಸ್ವಾಮಿ ಅವ್ರನ್ನ ಕುರ್ಚಿಯಿಂದ ಕೆಡವಿದ ಆರೋಪ ಹೊರೋದು ಕೇಸರಿ ಪಕ್ಷದ ದೊಡ್ಡ ತಲೆಗಳಿಗೆ ಬೇಕಿಲ್ಲ. ಹಾಗಂತ ಸುಮ್ನಿದ್ ಬಿಟ್ರೆ ಲೋಕಸಭೆ ಚುನಾವಣೆ ಮುಗಿದ್ಮೇಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಕನಸನ್ನ ಶಿಕಾರಿಪುರದಲ್ಲೇ ಹೂತ್ ಹಾಕ್ಬೇಕಾಗತ್ತೆ. ಊಟವಾದ್ಮೇಲಿನ ಬಾಳೆ ಎಲೆಯಂತೆ ಆಗತ್ತೆ ಯಡಿಯೂರಪ್ಪನವರ ಪರಿಸ್ಥಿತಿ. ಈಗ ಏನೇನೋ ತಾಪತ್ರಯ ಪಟ್ಟು ಒತ್ತಡ ತಂದು ಈಗಿನ ಮೈತ್ರಿ ಸರ್ಕಾರ ಕೆಡವಿ ಯಡಿಯೂರಪ್ಪನವರು ಬಿಜೆಪಿ ನೇತೃತ್ವದ ಸರ್ಕಾರ ರಚನೆ ಮಾಡಿದ್ರು ಅದರ ಆಯುಷ್ಯ ತುಂಬಾ ದೊಡ್ಡದಲ್ಲ ಅನ್ನೋ ಸಂಗತಿ ವರಿಷ್ಠರಿಗೆ ಮನವರಿಕೆ ಆಗತ್ತೆ. ಯಾಕಂದ್ರೆ ಈಗಿನ ಸಂಖ್ಯಾಬಲದಲ್ಲಿ ಹೊಸ ಆಟ ಆಡಿ ದಕ್ಕಿಸ್ಕೊಳ್ಳೋದು ಅಸಾಧ್ಯದ ಮಾತು. ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿ ವರ್ಚಸ್ಗೆ ಕುಂದುಂಟಾಗತ್ತೆ. ಈಗಾಗಲೇ ಪಂಚರಾಜ್ಯ ವಿಧಾನಸಭಾ ಚುನಾವಣೆಯ ಸೋಲ್ನಿಂದ ಬಿಜೆಪಿಯಲ್ಲಿ ಹತಾಶ ಸ್ಥಿತಿ ಕಾಣ್ತಿದೆ. ವಿಪಕ್ಷಗಳಲ್ಲಿ ಆತ್ಮವಿಶ್ವಾಸ ಜಾಸ್ತಿ ಆಗ್ತಿದೆ. ಇಂಥ ಟೈಮ್ನಲ್ಲಿ ಸೋಲುವ ಆಟ ಆರಂಭಿಸೋದು ಬೇಡ ಅನ್ನೋ ಲೆಕ್ಕಾಚಾರನೇ ಕೇಸರಿ ಪಕ್ಷದ ಹೈಕಮಾಂಡ್ನದ್ದು ಅಂತ ಒಂದು ಮೂಲಗಳು ಹೇಳ್ತವೆ. ಈಗಿನ ಮೈತ್ರಿ ಸರ್ಕಾರ ರಚಿಸಿರುವ ಕಾಂಗ್ರೆಸ್ ಜೆಡಿಎಸ್ನ ಎರಡು ಪಕ್ಷದಿಂದ ಸೇರಿ ಕನಿಷ್ಠ ಹದಿನಾಲ್ಕು ಶಾಸಕರ ರಾಜೀನಾಮೆ ಕೊಡಿಸಬೇಕು. ಒಬ್ಬಿಬ್ರು ಅಥವಾ ತೀರಾ ಹೆಚ್ಚೆಂದ್ರೆ ಐದಾರು ಶಾಸಕರನ್ನ ರಾಜೀನಾಮೆ ಕೊಡುವಂತೆ ಮನವೊಲಿಸಬಹುದು. ಆದ್ರೆ ಇದು ತೀರಾ ಹೆಚ್ಚಿನ ಸಂಖ್ಯೆ. ಇದಕ್ಕೆ ತಕ್ಕಂತೆ ಬಿಜೆಪಿಗೆ ರಾಷ್ಟ್ರ ಮಟ್ಟದಲ್ಲೇ ಪೂರಕವಾದ ವಾತಾವರಣ ಇಲ್ಲ. ಆ ಕಾರಣಕ್ಕೆ ಬಿಜೆಪಿ ಹೈಕಮಾಂಡ್ ಕೂಡ ಆಪರೇಷನ್ಗೆ ಮನಸ್ಸು ಮಾಡಿಲ್ಲ.
ವಿಧಾನಸಭಾ ಚುನಾವಣೆ ಮುಗಿದ್ಮೇಲೆ ಯಡಿಯೂರಪ್ಪನವರು ಸರ್ಕಾರ ರಚನೆಗೆ ಮುಂದಾಗಿದಾರಲ್ಲ, ಆಗ ಕೂಡ ವರಿಷ್ಠರಿಗೆ ಇಲ್ಲಿನ ಸ್ಥಿತಿ ಚೆನ್ನಾಗಿ ಗೊತ್ತಿತ್ತು. ಆ ಕಾರಣಕ್ಕೆ ಕೇಂದ್ರದಿಂದ ಯಾವ ನಾಯಕರು ಕೂಡ ಯಡಿಯೂರಪ್ಪ ಪ್ರಮಾಣವಚನ ಸ್ವೀಕಾರ ಕಾರ್ಯಕ್ರಮಕ್ಕೆ ಬರಲಿಲ್ಲ. ಈಗ ಕರ್ನಾಟಕ ರಾಜಕೀಯದಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳನ್ನ ನೋಡ್ತಾ ಹೋದ್ರೆ ಎಲ್ಲೋ ಒಂದ್ ಕಡೆ ಮೈಂಡ್ ಗೇಮ್ ಆಡ್ತಿರೋ ಬಿಜೆಪಿಗೆ ಮುಖಭಂಗವಾಗತ್ತಾ, ಯಡಿಯೂರಪ್ಪನವರ ಪಾಲಿಗೆ ಇದೇ ಕೊನೆ ಆಟವಾಗತ್ತಾ ಕಾದ್ ನೋಡ್ಬೇಕು.